ಕಸ ಮತ್ತು ಒಣ ಕಸಗಳಲ್ಲಿ ಕೊಳೆಯುವ ಕಸಗಳಿದೆ, ಅಪಾಯಕಾರಿ ಕಸ ಮತ್ತು ಪುನರ್ಬಳಕೆಯ ಕಸ. ಅದರಲ್ಲಿ ಕೊಳೆಯುವ ಕಸಗಳು ತರಕಾರಿ ಸಿಪ್ಪೆ, ಹಣ್ಣಿನ ಸಿಪ್ಪೆ, ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಸಿಪ್ಪೆಗಳು, ಮತ್ತು ಬ ಇದು ಕಾಟನ್ ಬಟ್ಟೆ, ಈ ಥರ ಒಣ ಎಲೆಗಳು, ಇವೆಲ್ಲವೂ ಸಹ ಕೊಳೆಯುವಂತಹ ಕಸಗಳು, ಕಾಗದದ ಚೂರುಗಳೆಲ್ಲ. ಅಪಾಯಕಾರಿ ಕಸ ಗಾಜು, ಬ್ಲೇಡ್, ರಬ್ಬರು, ಟೈರ್ ಮತ್ತು ಮಾತ್ರೆಗಳು, ಇದು ಅವಧಿ ಮೀರಿದ ಮಾತ್ರೆಗಳು, ಬಾಟ್ಲುಗಳು, ಇವೆಲ್ಲವೂ ಸಹ ಅಪಾಯಕಾರಿ ಕಸ.
ಸಂಜೆ ಹತ್ರ ಬಾ, ಹತ್ರ ತಕೊಂಡು ಹೋಗು.
ನಾವು ಎಲ್ಲೆಂದರಲ್ಲಿ ಎಸೆದ್ರೆ ಜನಗಳಿಗೆ ಅನೇಕ ರೀತಿಯಲ್ಲಿ ತೊಂದರೆ ಆಗ್ತದೆ ಮಕ್ಕಳೇ. ಪುನರ್ಬಳಕೆ ಮಾಡಿ ಈಗ ಪ್ಲಾಸ್ಟಿಕ್ಕನ್ನೆಲ್ಲ ರೋಡ್ಗೆ ತಾರ ಹಾಕ್ಲಿಕ್ಕೆ ಮತ್ತೆ ಮತ್ತೆ ಪುನರ್ಬಳಕೆ ಮಾಡಿ ವಸ್ತುಗಳನ್ನ ತಯಾರಿಸಲಿಕ್ಕೆ ಉಪಯೋಗಿಸ್ತಾರೆ. ಅದರಿಂದ ನಾವು ಎಲ್ಲಂದರಲ್ಲಿ ಕಸ ಹಾಕಬಾರ್ದು ಅನ್ನೋದೇ ಇವತ್ತಿನ ದಿನದ ಉದ್ದೇಶ.
ಆಫ್ ಮಾಡು, ಪುನಃ ತೆಗಿ.
ಕಸಗಳನ್ನು
ಅಪಾಯಕಾರಿ ಕಸ ಬ್ಲೇಡ್, ಟೈರ್, ಗಾಜಿನ ಚೂರು,
ತೋರ್ಸು. ಬ್ಲೇಡ್ ಇರೋರೆಲ್ಲ ಹತ್ರ ಹತ್ರ ತೋರ್ಸು, ಅವ್ರ ಹತ್ರ ಹೋಗು.
ಹ್ಮ್
ಅವಧಿ ಮೀರಿದ ಔಷಧಿಗಳು, ಮಾತ್ರೆಗಳು, ಬಳಸಿದ ಕಸ, ಪ್ಲಾಸ್ಟಿಕ್ ವಸ್ತುಗಳು ಮತ್ತು ಕಾಗದ ಚೂರುಗಳು.
ಬೇಗ ಬೇಗ ತೋರ್ಸು.
ತರಕಾರಿಯ ಸಿಪ್ಪೆ, ಒಣಗಿದ ಎಲೆ, ಹಣ್ಣಿನ ಸಿಪ್ಪೆ, ಕಡ್ಡಿಗಳು,
ಕೊಳೆಯುವ ಕಸ
ಇತ್ಯಾದಿಗಳು ಕೊಳೆಯುವ ಕಸಗಳಾಗಿವೆ ಅಂತ ಹೇಳು.
ಬಟ್ಟೆಯ ಚೂರು, ಕಾಗದದ ಚೂರು, ಹಳಸಿದ ಆಹಾರ ಪದಾರ್ಥ.
ತೋರಿಸು, ಹತ್ತತ್ರ ತೋರಿಸಿ ಮಕ್ಕಳೆಲ್ಲ.
ಇತ್ಯಾದಿಗಳು ಕೊಳೆಯುವ ಆಹಾರ ಪದಾರ್ಥಗಳಾಗಿವೆ ಅಂತ ಹೇಳಮ್ಮ.
ಹ್ಞೂ.